ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಗೀತಾ. Bollywood ಯಾವಾಗ ಯಾವ ಸಮಯದಲ್ಲಿ ಏನಾಗತ್ತೆ ಏನೋ ಊಹೆ ಮಾಡೋದಕ್ಕೂ ಕೂಡ ಆಗಲ್ಲ. ಅಂಡ್ ಯಾವಾಗ ಯಾರ ಮನೆ ಮೇಲೆ ಯಾರು ಅಟ್ಯಾಕ್ ಮಾಡ್ತಾರೆ, ಯಾರ ಲೈಫಿಂದ ಯಾರು ಹೊರಗಡೆ ಹೋಗ್ತಾರೆ, ಬ್ರೇಕಪ್ಪು ಪ್ಯಾಚಪ್ ಇದೆಲ್ಲನೂ ಕೂಡ ಕಾಮನ್ ಆಗೋಗ್ಬಿಟ್ಟಿದೆ Bollywood. ಅಂಡ್ ಈಗ ರೈಟ್ ನಾವು ಒಂದು ಒಂದ್ ರೀತಿ ಎಲ್ರಿಗೂ ಕೂಡ ಶಾಕಿಂಗ್ ಆಗಿರುವಂತಹ ವಿಚಾರ ಇದು. ಮೂವತ್ತೇಳು ವರ್ಷದ ದಾಂಪತ್ಯ ಜೀವನಕ್ಕೆ ನಟ ಗೋವಿಂದ ಅವರು ಫುಲ್ ಸ್ಟಾಪ್ ಅನ್ನ ಇಡ್ತಾ ಇದ್ದಾರೆ, ಅದು ವಿಚ್ಛೇದನದ ಮುಖಾಂತರ. ಸೊ ಗೋವಿಂದ ಅಂತ ಹೇಳಿದ್ರೆ ನೈಂಟೀಸ್ ಅಲ್ಲಿರುವಂತಹ ಒಂದು ಕಿಡ್ಸ್ಗಳೇನಿದ್ದಾರೆ ಎಲ್ಲರೂ ಕೂಡ ಅವರ ಪ್ರತಿಯೊಂದು ಹಾಡನ್ನ, ಅವರ ಒಂದು ಡ್ಯಾನ್ಸಿಂಗ್ ಸ್ಟೈಲನ್ನ ನೋಡಿಕೊಂಡು ಬೆಳೆದಿರುವಂಥವ್ರೆ. ಆ್ಯಂಡ್ ಈಗಲೂ ಕೂಡ ಅವಾಗವಾಗ ಒಂದಷ್ಟು ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಸಿನಿಮಾ ಆದಂತಹ ನಂತರದಲ್ಲಿ ರಾಜಕೀಯಕ್ಕೂ ಕೂಡ ಬಂದಿದ್ರು. ಆ್ಯಂಡ್ ಮೂವತ್ತೇಳು ವರ್ಷದ ಹಿಂದೆ sunita ahuja ಅವರನ್ನ ಮದುವೆ ಆಗಿದ್ರು ಗೋವಿಂದ ಅವರು. ಅವರಿಗೆ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಸೊ ಇದ್ದಕ್ಕಿದ್ದಂತೆ ಇವತ್ತು ಒಂದು ಸುದ್ದಿ ಸಂಚಲನವನ್ನ ಸೃಷ್ಟಿ ಮಾಡ್ತಿರೋದು ಅಂತ ಹೇಳಿದ್ರೆ ನಟ ಗೋವಿಂದರವರು ವಿಚ್ಛೇದನವನ್ನ ಪಡಿತಾ ಇದ್ದಾರೆ ಅಂತ. ಅಂಡ್ ಎಸ್ ಅಫ್ಕೋರ್ಸ್ ನಟ ಗೋವಿಂದರವರ ಪತ್ನಿ sunita ahuja ಅವರು ಆ ಈ ಹಿಂದೆ ಒಂದು ಸಂದರ್ಶನದಲ್ಲಿ ಹೇಳ್ ಹೇಳಿದ್ರು, ತಾನು ಮತ್ತು ಗೋವಿಂದ ಅವರು ಒಟ್ಟಿಗೆ ಇಲ್ಲ, ಒಂದೇ ಒಂದ್ ಒಂದು ಫ್ಲಾಟ್ನಲ್ಲಿ ಒಂದು ಮನೆಯಲ್ಲಿ ನನ್ನ ಮಕ್ಕಳ ಜೊತೆ ಗೋವಿಂದ ಅವರಿದ್ರೆ ಇನ್ನೊಂದು ಫ್ಲಾಟ್ನಲ್ಲಿ ನಾನು ಸಿಂಗಲ್ ಆಗಿ ವಾಸ ಮಾಡ್ತಿದ್ದೀನಿ ಅನ್ನುವಂತಹ ವಿಚಾರವನ್ನ ಹೇಳಿದ್ರು. ಎಲ್ಲ ಒಂದ್ ರೀತಿ ಆಗ್ಲೂ ಕೂಡ ಒಂದು ಅನುಮಾನ ಬಂದಿತ್ತು. ಜೊತೆಗೆ ಯಾವುದೇ ಒಂದು ರಿಯಾಲಿಟಿ ಶೋ ಹೋಗ್ಲಿ ಅಥವಾ ಯಾವುದೇ ಒಂದು Bollywood ನ ಇವೆಂಟ್ಗಳಿಗೆ ಹೋದ್ರೂ ಕೂಡ ಗೋವಿಂದ ಅವರು ಸಪ್ರೇಟು, ಜೊತೆಗೆ sunita ahuja ಅವರು ಕೂಡ ಸಪ್ರೇಟ್ ಸಪ್ರೇಟ್ ಆಗಿ ಬರ್ತಾ ಇದ್ರು. ಸೊ ಯಾಕೋ ಇವರಿಬ್ಬರ ಮಧ್ಯೆ ಏನೂ ಸರಿ ಇಲ್ಲ ಅನ್ನುವಂತಹ ವಿಚಾರ ಹರಿದಾಡ್ತಿತ್ತು. ಸೊ ಈಗ ಫೈನಲ್ ಆಗಿ ಸುನೀತಾ ಅಹುಜಾರವರೇ ಗೋವಿಂದರವರಿಂದ ವಿಚ್ಛೇದನವನ್ನ ಪಡೆದುಕೊಳ್ಳೋದಕ್ಕೆ ಒಂದು ಅರ್ಜಿ ಹಾಕಿದ್ದಾರೆ ಅನ್ನುವಂತಹ ವಿಚಾರ ಈಗ ಹೊರ ಬಂದಿದೆ. ಅಂಡ್ ಸಿನಿಮಾ ರಾಜಕೀಯ ಎರಡನ್ನೂ ಕೂಡ ಅವರು ಬ್ಯಾಲೆನ್ಸ್ ಮಾಡ್ತಿರುವಂತಹ ಸಲುವಾಗಿ ಸಾಮಾನ್ಯವಾಗಿ ಕುಟುಂಬದಿಂದನೇ ಸ್ವಲ್ಪ ದೂರ ಇದ್ದವರು ಗೋವಿಂದ ಅವರು ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಏನಾದರೂ ಭಿನ್ನಾಭಿಪ್ರಾಯ ಇತ್ತ? ಜೊತೆಗೆ ನಟ ಗೋವಿಂದ ಹಾಗೆ ಸುನೀತಾ ಅಹುಜಾರವರ ಲೈಫ್ ಸ್ಟೈಲ್ ಏನಿದೆ ಅದು ಕೂಡ ವಿಭಿನ್ನವಾಗಿತ್ತು, ಬೇರೆ ಬೇರೆ ರೀತಿಯಲ್ಲೇ ಇತ್ತು. ಸೊ ಈ ಒಂದು ಕಾರಣ, ಈ ಒಂದು ವಿಚಾರವನ್ನ ಕೂಡ ಅವರ ಪತ್ನಿ ಸ್ಪಷ್ಟಪಡಿಸಿದ್ರು. ಅಂದ್ರೆ ಲೈಫ್ ಸ್ಟೈಲ್ ಅನ್ನುವಂಥ ವಿಚಾರ ಬಂದಾಗ ಅವರ ಒಂದು ರೀತಿನೇ ವಿಭಿನ್ನವಾಗಿರುತ್ತೆ, ಅವರ ಒಂದು ಇಷ್ಟ ಕಷ್ಟಗಳು ಬೇರೆಯಾಗಿರುತ್ತೆ. ಸೊ ನಮ್ಮಿಬ್ಬರ ಲೈಫ್ ಸ್ಟೈಲ್ ಅಂತ ಬಂದಾಗ ಇಬ್ಬರದ್ದು ಕೂಡ ಡಿಫ್ರೆಂಟ್ ಆಗಿದೆ, ಸಾಮ್ಯತೆ ಇಲ್ಲ ಅನ್ನುವಂಥದ್ದನ್ನು ಕೂಡ ಈ ಹಿಂದೆ ಅವರು ಹೇಳಿದ್ರು. ಸೊ ಫೈನಲ್ ಆಗಿ ಈಗ ಈ ಜೋಡಿ ಮೂವತ್ತೇಳು ವರ್ಷದ ನಂತರ ದಾಂಪತ್ಯ ಜೀವನದಲ್ಲಿ ದೂರ ದೂರವಾಗಿರುವಂತಹ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅಂಡ್ ಅದೊಂದು ಅಫಿಷಿಯಲ್ ಆಗಿ ಇನ್ನೇನೋ ಅನೌನ್ಸ್ ಆಗುವುದು ಬಾಕಿ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ರೆಹಮಾನ್, ಎ ಆರ್ ರೆಹಮಾನ್ ಸಂಗೀತ ಮಾಂತ್ರಿಕ ಏನಿದ್ದಾರೆ ಎ ಆರ್ ರೆಹಮಾನ್ ಅವರು ಕೂಡ ತಮ್ಮ ಪತ್ನಿಯಿಂದ ವಿಚ್ಛೇದನವನ್ನ ಪಡೆದುಕೊಂಡಿದ್ರು. ಅವರು ಕೂಡ ಅಷ್ಟೇ ಸಿನಿಮಾ ರಂಗದಲ್ಲಿ ಸಾಕಷ್ಟು ಹೆಸರನ್ನ ಮಾಡಿದವರು. ಸಂಗೀತ ಹಾಗೆ ಸಾಂಗ್ಸ್ ಅನ್ನುವಂತಹ ವಿಚಾರ ಬಂದಾಗ ಎ ಆರ್ ರೆಹಮಾನ್ ರವರ ಒಂದು ಹೆಸರೇನಿದೆ ಅದು ಯಾವಾಗಲೂ ಕೂಡ ನಂಬರ್ ಒನ್ ಸ್ಥಾನದಲ್ಲಿ ನಿಲ್ಲುತ್ತೆ. ಅವರು ಕೂಡ ಇದ್ದಕ್ಕಿದ್ದಂತೆ ಕಳೆದ ವರ್ಷ ಆ ವಿಚ್ಛೇದನವನ್ನ ಪಡೆದುಕೊಂಡಿದ್ರು ಅವರ ಆ, ಪತ್ನಿಯ ಜೊತೆಗೆ ಈಗ ಮತ್ತೊಂದು ಜೋಡಿ ಆ, ಇದೇ ಒಂದು ವಿಚಾರಕ್ಕಾಗಿ ಸುದ್ದಿ ಮಾಡ್ತಾ ಇದೆ. ಅದು ಆ, ನಟ ಗೋವಿಂದ್ ಹಾಗೆ ಅವರ ಪತ್ನಿ ಆ, ಸುನೀತಾ ಅಹುಜಾರವರು. ಒಟ್ಟಾರೆ ಹೇಳೋದಾದ್ರೆ ಆ, Bollywood ನಲ್ಲಿ ಆ, ಯಾವಾಗ ಏನಾಗುತ್ತೆ ಅಂತಲೂ ಹೇಳಕ್ಕಾಗಲ್ಲ. ಅವರವ್ರದ್ದೇ ಆದಂತಹ ಜೀವನ ಶೈಲಿ ಆಗಿರಬಹುದು, ಅಥವಾ ಒಂದು ಅವರು ಕೆಲಸಕ್ಕೆ ನೀಡುವಂಥ ಡೆಡಿಕೇಶನ್ ಆಗಿರಬಹುದು, ಇಷ್ಟ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ದೇ ಇರೋದಾಗಿರ್ಬೋದು, ಎಲ್ಲವೂ ಕೂಡ ಆ, ಒಂದು ಕಾರಣ ಆಗೇ ಆಗುತ್ತೆ. ಸೊ ಇತ್ತೀಚೆಗಷ್ಟೇ ಸಾಕಷ್ಟು ಈ ರೀತಿಯ ವಿಚಾರಗಳು ಕೇಳಿ ಬರ್ತಿದೆ. ಇಲ್ಲ ಯಂಗ್ಸ್ಟರ್ಸ್ಗಳಲ್ಲಿ, ಯಂಗ್ ಜನ್ರೇಷನಲ್ಲಿ ಈ ಒಂದು ವಿಚಾರ ಕಾಮನ್ ಆದ್ರೆ, ಆ, ಈ- ಈ ತುಂಬಾ ವರ್ಷಗಳ ಕಾಲ ಜೀವನವನ್ನ ಮಾಡಿದವರು, ದಾಂಪತ್ಯ ಜೀವನವನ್ನ ಸುಗಮವಾಗಿ ನಡೆಸ್ಕೊಂಡು ಬಂದಂತಹ ಜೋಡಿ ಕೂಡ ಇತ್ತೀಚಿನ ವರ್ಷದಲ್ಲಿ ಈ ರೀತಿ ಆ, ವಿಚ್ಛೇದನದ ಮೂಲಕ ತಮ್ಮ ದಾಂಪತ್ಯವನ್ನ ಅಂತ್ಯಗೊಳಿಸ್ತಿರೋದು ನಿಜಕ್ಕೂ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದಾಗಿದೆ. ಒಟ್ಟಾರೆ ಎ ಆರ್ ರೆಹಮಾನ್ ಅವರು ಅಂದ್ರೆ ತುಂಬಾ ವರ್ಷ ಜೀವನವನ್ನ ಮಾಡಿ ಡಿವೋರ್ಸ್ ಅನ್ನ ಪಡೆದಂತಹ ಎ ಆರ್ ರೆಹಮಾನ್ ಜೋಡಿ ಆದ ನಂತರದಲ್ಲಿ ಈಗ ಗೋವಿಂದ, ನಟ ಗೋವಿಂದ ಹಾಗೂ ಆ, ಸುನೀತಾ ಅಹುಜಾರವರು ಈ ಒಂದು ಸಾಲಲ್ಲಿ ಬರ್ತಿದ್ದಾರೆ. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.